ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ herekayi palya, ಹೀರೆಕಾಯಿ ಚಿಪ್ಪೆಯಿಂದ ಚಟ್ನಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಬನ್ನಿ herekayi palya ಚಟ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ.
ಹೀರೆಕಾಯಿನ ಫಸ್ಟು ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಡಸ್ಟ್ ಎಲ್ಲ ಇರುತ್ತೆ ಮತ್ತು ಔಷಧಿ ಎಲ್ಲ ಹೊಡೆದಿರ್ತಾರೆ. ಹಾಗಾಗಿಬಿಟ್ಟು ಯಾವುದೇ ವೆಜಿಟೇಬಲ್ಸ್ ನಾವು ತೊಗೊಂಡ್ರು ಫಸ್ಟು ವಾಶ್ ಮಾಡಿ ಇಟ್ಕೋಬೇಕು. ಈಗ ವಾಶ್ ಮಾಡಾಗಿದೆ. ಇದನ್ನು ನಾನು ಮೇಲೆ ಚಿಪ್ಪೆ ಎಲ್ಲ ತಕ್ಕೋಬೇಕು. ಅಂತಂದರೆ ನಿಮ್ಮ ಕಡೆ ತುರಿಮಣೆ ಇದ್ರೇ ತುರಿಬೋದು, ಇಲ್ಲಪ್ಪ ಅಂತಂದರೆ ಇದೇ ಥರನೇ ನೀವು ಈ ನೈಫ್ ಆ ಥರ ಇದ್ದರೆ ಈ ಥರನೇ ನೀವು ಚಿಪ್ಪೆ ತೆಗಿಬೇಕು. ಬಟ್ ಚಿಪ್ಪೆನ ವೇಸ್ಟ್ ಮಾಡಬೇಡಿ. ಈ ಚಿಪ್ಪೆಯಿಂದನೂ ನಾನು ಚಟ್ನಿ ಮಾಡಿ ತೋರಿಸ್ತೀನಿ. ಅಂತಂದರೆ ಸೂಪರಾಗಿರುತ್ತೆ ಚಿಪ್ಪೆ ತೆಗೆದ್ಬಿಟ್ಟು ಚಟ್ನಿ ಮಾಡಿದರೆ. ನೋಡಿ, ಈ ಮೇಲೆ ಚಿಪ್ಪೆಲ್ಲ ತೆಗೆದಾಗಿದೆ. ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ, ಯಾಕಂದರೆ ಒಂದಿಬ್ಬರು ಮೂವರಿಗೆ ಆಗಷ್ಟು ಬೇಕು. ಹಾಗಾಗಿ ನಾನು ಸ್ವಲ್ಪ ಹೀರೆಕಾಯಿನೂ ಸಣ್ಣ ಸಣ್ಣ ಪೀಸಸ್ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನಾನು ಈ ಚಟ್ನಿ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ನಾನು ಹೀರೆಕಾಯಿ ಚಿಪ್ಪೆಲ್ಲ ಮೇಲೆ ತೆಗೆದು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈಗ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಥರ ಕಟ್ ಮಾಡ್ಕೊಂಡ್ರೆ ಸಾಕು. ಇನ್ನು ಮತ್ತು ಬಜ್ಜಿಗೆ ಆ ಥರ ಎಲ್ಲ ಬೇಕಂದರೆ ರೌಂಡ್ ಶೇಪಲ್ಲಿ, ಇಲ್ಲಪ್ಪ ಅಂತಂದರೆ ಸ್ಲೈಡ್ಸಲ್ಲಿ ಕಟ್ ಮಾಡ್ಕೋಬೋದು. ಈಗ ನೋಡಿ ಇಷ್ಟು ಬಂದಿದೆ. ಅಂದರೆ ನಾನು 1 kg, ಒಂದು 3/4 kg ಅಷ್ಟು ಹೀರೆಕಾಯಿ ತೊಗೊಂಡಿರೋದು ನಾನು. ಅದಕ್ಕಿಂತ ಫಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡೋದಂತಂದರೆ ಪುಟಾಣಿ. ನಾನು ಪುಟಾಣಿನ ಫಸ್ಟೇ ಅಂದರೆ ಹಚ್ಕಡ್ಲೆ ಅಂತೀವಿ ಒಂದು ಕಡೆ, ಒಂದು ಕಡೆ ಕಡಲೆ ಅಂತಾರೆ. ಆ ಕಡಲೆನ ನಾನು ಹಚ್ಕಡ್ಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಹಿಡಿಯಷ್ಟು ತೊಗೊಂಡು. ಅದನ್ನು ನಾನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಹಸಿ ವಾಸನೆ ಹೋಗಿ ಬಿಸಿ ಬರಬೇಕು, ಸಖತ್ತಾಗಿರುತ್ತೆ ಆ ಥರ ಸ್ವಲ್ಪ ಬಿಸಿ ಮಾಡಿದರೆ. ಈಗ ನಾನು ಸೈಡ್ ಎತ್ತಿಟ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಅಡುಗೆ ಎಣ್ಣೆ ಹಾಕಿ ಒಂದು 2-3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದಕ್ಕೆ ನಾನು ಸ್ವಲ್ಪ ಸಾಸಿವೆ ಹಾಕಿದ್ವಿ. ಚಟ್ಪಟ್ ಅಂತ ಬಂದಾಗ ಸ್ವಲ್ಪ ಉದ್ದಿನಬೇಳೆ, ಅದು ಉದ್ದಿನಬೇಳೆ ಹಾಕಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿದ್ವಿ. ಕರಿಬೇವಿನ ಫ್ರೈ ಆದಮೇಲೆ ಈಗ ನೋಡಿ ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಈರುಳ್ಳಿಯನ್ನು ಫುಲ್ಲು ಬೇಯೋದೇನು ಬೇಡ, ಇಷ್ಟು ಬೆಂದರೆ ಸಾಕು. ಇದಕ್ಕೆ ನಾನು ಒಂದೆರಡು ಟೊಮೊಟೊ ಅಂದರೆ ದೊಡ್ಡ ಸೈಜಲ್ಲಿರುವಂಥ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸೊ ಈಗ ಟೊಮೊಟೊ ಎಲ್ಲ ಫ್ರೈ ಆಯಿತು. ಇದಕ್ಕೆ ನೋಡಿ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು 3/4 kg ಅಷ್ಟು ಹೀರೆಕಾಯಿನೂ ಹಾಕ್ತಿದ್ದೀವಿ. ನೋಡಿ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಿ. ಈ ಥರ ಪಲ್ಯಗಂದರೆ ಈ ಥರ ಕಟ್ ಮಾಡ್ಕೋಬೇಕು. ನೀವು ಮಾಮೂಲು ಬೋಂಡ ಆ ಥರ ಎಲ್ಲ ಮಾಡ್ತೀವಿ ಅಂತಂದರೆ ಇದು ಹೀರೆಕಾಯಿ ಬೋಂಡ ಅಂತೂ ಸೂಪರಾಗಿರುತ್ತೆ. ಇದೇ ಥರ ನೀವು ನೆಕ್ಸ್ಟ್ ರೆಸಿಪಿಯಲ್ಲಿ ನಾನು ಮಾಡಿ ತೋರಿಸ್ತೀನಿ. ಈ ಹೀರೆಕಾಯಿ ಬೋಂಡಗಾದರೆ ಸ್ಲೈಡ್ಸಲ್ಲಿ ಇಲ್ಲಾಂದರೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಬೋದು. ಪಲ್ಯಗಂದರೆ ಇದೇ ಥರನೇ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು, ಅದ್ರ ಜೊತೆ ಅರಿಶಿನ ಪುಡಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿ ಆದಮೇಲೆ ಒಂದು 10 ನಿಮಿಷ ಬೇಯ್ಸೋಕೆ ಬಿಡಬೇಕು. ಚೆನ್ನಾಗಿ ಬೆಂದಷ್ಟು ಅಂದರೆ ಒಂದು 3/4% ಬೇಯುತ್ತೆ. ಆ ಥರ ಬೆಂದ ಮೇಲೆ ಚೆನ್ನಾಗಿ ನೀರು ಬಿಟ್ಕೊಳತ್ತೆ. ಅಂದರೆ ಹೀರೆಕಾಯಿಗೆ ಬಂದು ಎಕ್ಸ್ಟ್ರಾ ನೀರೇನು ಹಾಕೋಕ್ಕೆ ಹೋಗಂಗಿಲ್ಲ, ಯಾಕಂದರೆ ನೀರು ತುಂಬ ನೀರಿನ ಅಂಶ ಇರುತ್ತೆ ಹೀರೆಕಾಯಲ್ಲಿ. ಹಾಗಾಗಿ ನೋಡಿ ನೀರೇ ಇಲ್ಲ ಹಾಕಿರಲಿಲ್ಲ, ಎಷ್ಟು ನೀರಿದೆ. ಈ ಥರನೇ ಇದೇ ಥರನೇ ಮಾಡಬೇಕು ಪಲ್ಯ ಮಾಡೋದಾದರೆ. ಇಲ್ಲಪ್ಪ ಅಂತ ಕುಕ್ಕರಲ್ಲಿ ಆ ಥರ ನಾನು ಮಾಡಿದರೆ herekayi palya ಆಗೋಲ್ಲ, ಹೀರೆಕಾಯಿ ಸಾಂಬಾರು ಆಗಿಬಿಡುತ್ತೆ. ನಾನು ಆಗಲೇ ಒಂದು ಸರಿ ಪ್ರಯೋಗ ಮಾಡಿ ನೋಡಿದ್ದೀನಿ. ದಯವಿಟ್ಟು ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ. ನೀವು ಪಲ್ಯ ಬೇಕಪ್ಪ ಅಂತಂದರೆ ಇದೇ ಥರ ಪಾತ್ರೆಯಲ್ಲಾದರೂ ಇಲ್ಲ ಕಡಾಯಲ್ಲಾದ್ರೂ ಟ್ರೈ ಮಾಡಿ ನೋಡಿ. ಈಗ ನಾನೀಗ ಒಂದು 3 ಟೇಬಲ್ ಸ್ಪೂನಷ್ಟು, ಅಂದರೆ ತಿಂಡಿ ಸ್ಪೂನಷ್ಟು ನನಗೆ ಅಚ್ಕಾರ ಪುಡಿ ಇತ್ತು ಮನೇಲಿ, ಅದನ್ನೇ ಹಾಕಿದ್ದೀನಿ. ಈಗ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನೋಡಿ ಗ್ರೇವಿ ಥರ ಬೇಕಪ್ಪ ನಿಮಗೆ ಈ ಪಲ್ಯ ಅಂತಂದರೆ ನೀರು ಆ್ಯಡ್ ಮಾಡಿ. ಬೇಡ ಚಪಾತಿ ರೋಟಿ ಜೊತೆ ಬೇಕಪ್ಪ ಅಂತಂದರೆ ನೀವು ಇಷ್ಟು ಮಾಡಿದರೆ ಸಾಕು, ನೀರನ್ನೇ ಆ್ಯಡ್ ಮಾಡೋದು ಬೇಡ. ಯಾಕಂದರೆ ನೀರಿನ ಅಂಶ ಆಲ್ರೆಡಿ ಹೀರೆಕಾಯಲ್ಲಿದೆ. ಈಗ ನಾವು ಪುಟಾಣಿ ಪುಡಿ ಇತ್ತಲ್ಲ, ಸ್ವಲ್ಪ ಫ್ರೈ ಇದು ಇದರಲ್ಲಿ ಹುರ್ಕೊಂಡಿದ್ವಲ್ಲ, ಆ ಹಿಟ್ಟನ್ನು ನಾವು ಸ್ವಲ್ಪ ನೀರು ಹಾಕಿ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಹಿಟ್ಟು ಹಾಕಿಬಿಟ್ಟು ಗಂಟೇನು ಇರದ ಹಾಗೆ ನೀರಲ್ಲಿ ಮಿಕ್ಸ್ ಮಾಡಿ ಈಗ ಈ ಪಲ್ಯಗೆ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲಿ ಗಂಟು ಆ ಥರ ಎಲ್ಲ ಇರಬಾರ್ದು. ಇನ್ನೊಂದೇನಪ್ಪ ಅಂದರೆ ತಳ ಹಿಡಿಯುತ್ತೆ ಇದು ಹಿಟ್ಟು, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾನು 1-2 ನಿಮಿಷ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಕಡಿಮೆ ಫ್ಲೇಮಲ್ಲೇ ಇಟ್ಟು ಬಿಟ್ಟಿದ್ದೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಸಖತ್ತು ಟೇಸ್ಟ್ ಇದೆ. ನಿಮ್ಗೇನಾನ ಉಪ್ಪು ಕಡಿಮೆ ಅನಿಸಿದರೆ ಈ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪೇನು ಕರೆಕ್ಟಾಗಿದೆ ನನಗೆ, ಹಾಗಾಗಿ ನಾನು ಉಪ್ಪೇನು ಹಾಕ್ತಾಯಿಲ್ಲ. ಅದ್ರ ಜೊತೆ ನಾನು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿದ್ದೀನಿ. ಜೀರಿಗೆ ಪುಡಿ ಹಾಕಿದ್ರೇ ಒಳ್ಳೆ ಟೇಸ್ಟ್ ಬರೋದು, ಸಖತ್ತಾಗಿರುತ್ತೆ. ನೀವು ಈ ಟೈಮಲ್ಲೇ ಲಾಸ್ಟ್ ಟೈಮಲ್ಲೇ ಹಾಕಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಜೀರಿಗೆಯಿಂದ ಅಜೀರ್ಣ ಆ ಥರ ಎಲ್ಲ ಆಗೋದು, ಗ್ಯಾಸ್ಟ್ರಿಕ್ ಆಗೋರಿಗಂತೂ ತುಂಬ ಯೂಸ್ ಆಗುತ್ತೆ. ದಯವಿಟ್ಟು ಜೀರಿಗೆನ ನೀವು ಮಾಮೂಲು ಡೈಲಿ ಊಟದಲ್ಲಿ ಬಳಸ್ತಾನೆ ಇರಬೇಕು, ಒಳ್ಳೆಯದೇ, ಆರೋಗ್ಯಕ್ಕೂ ಒಳ್ಳೆಯದೇ. ಈ ಪಲ್ಯಗೆ ಸ್ವಲ್ಪ ಕೊತ್ತಂಬರಿ ಇದ್ದರೂ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂತಂದರೆ ನೀವು ಸಾಂಬಾರು ಆ ಥರ ಎಲ್ಲ ಮಾಡ್ಕೊಂಡಾಗ ಸೈಡ್ಸಾಗಿ ಏನಿಲ್ಲಪ್ಪ ಅಂತಂದರೆ ಈ ಥರ ಒಂದು ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗ್ರೇವಿ ಥರನೂ ಮಾಡ್ಕೋಬೋದು, ಈ ಥರ ಸೈಡಿಸಾಗಿ ಪಲ್ಯದಿಂದನೂ ಮಾಡ್ಕೋಬೋದು, ಚಪಾತಿ ರೋಟಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಕಡಲೆ ಹಿಟ್ಟಂತೂ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟ್ ಕೊಡುತ್ತೆ, ಸೂಪರಾಗಿರುತ್ತೆ. ನಾವು ನೆಕ್ಸ್ಟ್ ಈಗ ಹೀರೆಕಾಯಿ ಚಿಪ್ಪೆಯಿಂದ ಚಟ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಕೊಂಡಿದ್ದೆ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಸಾಸಿವೆನೂ ಹಾಕಿದ್ದೀನಿ. ಆ ಚಟ್ಪಟ್ ಅಂದಾಗ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಹಾಕಿದ್ದೀನಿ. ಅದು ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕು. ಫ್ರೈ ಆಯಿತು. ಈಗ ಅದಕ್ಕೆ ನಾನು ಮೇಲೆ ಚಿಪ್ಪೆ ಇತ್ತಲ್ಲ ಹೀರೆಕಾಯಿಂದು, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಚಟ್ನಿ ಬೇಕು ಅಂತೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಪೀಸಸ್ ಇದ್ವಲ್ಲ, ಅಂದರೆ ಹೀರೆಕಾಯಲ್ಲಿ ಲಾಸ್ಟ್ ಪೀಸಸ್ ಅದನ್ನು ಹಾಕಿದ್ದೀನಿ.
ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಚಟ್ನಿಗೆ, ಹಾಗಾಗಿ ನೀವು ಆ ಥರ ಬೇಕು ಅಂತಂದರೆ ಹೀರೆಕಾಯಿ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಖಾರ ಇದೆ, ಹಾಗಾಗಿಬಿಟ್ಟು ಖಾರ ಹಸಿಮೆಣ್ಸಿನ್ಕಾಯಿನೂ ಒಂದು 3 ಹಾಕಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕಡಿಮೆ ಫ್ಲೇಮಲ್ಲೇ ಬೇಯಕ್ಕೆ ಬಿಡಬೇಕು. ಈಗ ನೋಡಿ ಒಂದು 3/4% ಬೆಂದಿದೆ. ಇದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಇದ್ದರೆ ತುರಿದ್ಬಿಟ್ಟು ಹಾಕೋಣ, ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಹಸಿ ಕೊಬ್ಬರಿ ಇತ್ತು, ಅದನ್ನು ಹಾಕಿದ್ದೀನಿ. ಕಾಯಿ ತುರಿ ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಯಾವೊಂದು ಚಟ್ನಿ ಇದ್ರೂ ಸೂಪರಾಗಿರುತ್ತೆ. ಈಗ ನಾನು ಒಂದು 2 ನಿಮಿಷ ಬೇಯಿಸೋಕೆ ಬಿಟ್ಟಿದ್ದೆ, ಬೆಂದಾಯಿತು. ಈಗ ಇದನ್ನ ತಣ್ಣಗಾಗಿ ಬಿಡೋಣ. ತಣ್ಣಗಾಗಿ ಬಿಟ್ಟಾದಮೇಲೆ ಚೆನ್ನಾಗಿ ಒಳ್ಳೆ ಒಂದು ಚಟ್ನಿ ರೆಡಿ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕಿ ಮಾಡ್ಕೊಂಡು ಬಂದಾಯಿತು. ನೋಡಿ ನುಣ್ಣಗೆ ರುಬ್ಕೊಂಡು ಬಂದಾಗಿದ್ದೀನಿ. ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿ ಬಂದಿದೆ. ಉಪ್ಪು ಏನಾದರೂ ಕಡಿಮೆ ಇದ್ದರೆ ಈ ಟೈಮಲ್ಲಿ ನೀವು ಪುಡಿ ಉಪ್ಪಿದ್ದರೆ ಹಾಕ್ರಿ, ಚೆನ್ನಾಗಿರುತ್ತೆ. ಪುಡಿ ಉಪ್ಪಿಲ್ಲಪ್ಪ ಅಂತಂದರೆ ಕಾಳುಪ್ಪನೇ ಸ್ವಲ್ಪ ನೀರೆಲ್ಲ ಹಾಕಿ ಇದು ಕರಗಿದ ಮೇಲೆ ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನಾನು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಇಷ್ಟ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಏನು ಬೇಡ. ನನಗೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಹಾಗಾಗಿಬಿಟ್ಟು ತುಪ್ಪದ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ತುಪ್ಪನೂ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಕಡಲೆ ಅಂದರೆ ಕಡಲೆಬೇಳೆ, ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಗಂಟು ಗಂಟು ಆಗ್ಬಿಡುತ್ತೆ, ಚೆನ್ನಾಗಾಗಲ್ಲ ಚಟ್ನಿ. ಯಾಕಂದರೆ ಕಡಲೆಬೇಳೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಆಫ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದರೆ ನೀವು ಚಟ್ನಿನ ಬೇರೆ ಯಾವ್ದಾರ ಒಂದು ಬೌಲ್ ಒಳಗೆ ಹಾಕಿಬಿಟ್ಟು ಅದಕ್ಕೆ ನೀವು ಡೈರೆಕ್ಟಾಗಿ ಒಗ್ಗರಣೆನೇ ಮೇಲೇ ಹಾಕ್ಬೋದು, ಚೆನ್ನಾಗಿರುತ್ತೆ. ಅದು ನಾನು ಈ ಥರನೇ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನಿಸುತ್ತೆ. Thank you.